ಓಂ ಗುರುಭ್ಯೋ ನಮಃ. ಬಂಧುಗಳೇ, ಒಂದು ಸಲ ನನ್ನ ಪರಿಚಯದವರು ಅವರ ಫ್ರೆಂಡ್ ಬರ್ತ್ಡೇಗೆ ಅಂತ ನನ್ನನ್ನು ಜೊತೆಗೆ ಕರ್ಕೊಂಡು ಹೋಗಿದ್ರು. ಹೋಗ್ಬೇಕಾದ್ರೆ ಅವರು ಜೊತೆಗೆ ಬರ್ತ್ಡೇಗೆ ಏನೇನು ಬೇಕೋ ಅದೆಲ್ಲ ಸಾಹಿತ್ಯವನ್ನ ತೆಗೆದುಕೊಂಡಿದ್ರು. ಯಾರ ಬರ್ತ್ಡೇ ಇತ್ತೋ ಅವರು ಸ್ವಲ್ಪ ದೊಡ್ಡ ವ್ಯಕ್ತಿಯಾಗಿದ್ರು. ಆದ ಕಾರಣ ನಮ್ಮಂತೆ ಅಲ್ಲಿ ಅನೇಕರು ಅವರ ಬರ್ತ್ಡೇಗೆ ಅಂತ ಬಂದಿದ್ರು. ನಂಗೇನು ಅವರ ಪರಿಚಯ ಇರಲಿಲ್ಲ. ಇರದ ಕಾರಣ ನಾನು ಅಲ್ಲೇ ಒಂದು ಚೇರ್ ಮೇಲೆ ಕೂತು ಬಿಟ್ಟೆ ನೋಡ್ತಾ. ನನ್ನ ಪರಿಚಯದವರೇನಿದ್ರಲ್ಲ ಅವರು ಹೋಗಿ ಮೊದಲು ಅವರಿಗೆ ಕೈ ಕುಲುಕಿ ವಿಶ್ ಮಾಡಿದ್ರು. ಆಮೇಲೆ ಅವರು ಒಯ್ದಿರುವಂತಹ ಪೇಟೆ ಸುತ್ತಿದ್ರು. ಪೇಟೆ ಸುತ್ತಿ ಶೆಲ್ಲೆ ಹಚ್ಚಿ ಕೊರಳಿಗೆ ಹಾರ ಹಾಕಿ ಕೈಯಲ್ಲಿ ಗುಚ್ಛ ಕೊಟ್ಟು ಆಮೇಲೆ ಅವರು ತಂದಿರುವಂತಹ ಕೇಕನ್ನ ಕಟ್ ಮಾಡಿಸಿ ಒಂದು ಚೂರು ತಿಂದು ಒಂದು ಚೂರು ಮುಖಕ್ಕೆ ಬಳೆದು ಮತ್ತೆ ಪರಸ್ಪರ ಕೊರಳಿಗೆ ಬಿದ್ದು ಮತ್ತೊಮ್ಮೆ ವಿಶ್ ಮಾಡಿದ್ರು. ವಿಶ್ ಮಾಡ್ತಿರೋದು ನೋಡಿದ್ರೆ ಇವರ ನಡುವೆ ಅದೆಂಥ ಪ್ರೀತಿ ಇರಬೇಕು, ಅದೆಂಥ ಸ್ನೇಹ ಇರಬೇಕು ಅಂತ ಅನಿಸ್ತು ನನಗೆ. ವಿಶ್ ಮಾಡಿದ ತಕ್ಷಣ ಇವರು ಹಾಕಿರುವಂತಹ ಹಾರ, ಶೆಲ್ಲೆ, ಪೇಟೆ, ಕೇಕು ಇವೆಲ್ಲವುಗಳನ್ನ ತಕ್ಷಣ ಎಷ್ಟು ಒಂದು ನಿಮಿಷದಲ್ಲಿ ಎಲ್ಲವುಗಳನ್ನ ಬದಿಗೊತ್ತಿ ಅಥವಾ ಬದಿಗೆ ಇಡಲಾಯಿತು ತೆಗೆದು. ಯಾಕೆ ಮುಂದೆ ಇನ್ನೂ ಜನ ವಿಶ್ ಮಾಡೋದಿತ್ತು. ಈ ರೀತಿ ಬರ್ತ್ಡೇ ಮಾಡಿ ಮರಳಿ ಬರ್ತಿರಬೇಕಾದ್ರೆ ನಾನೊಂದು ಪ್ರಶ್ನೆ ಮಾಡಿದೆ ನನ್ನ ಪರಿಚಯದವರಿಗೆ, ಏನ್ರಿ ಬರೀ ಬಾಯಿಂದ ವಿಶ್ ಮಾಡಿದ್ರೆ ಆಗ್ತಿರ್ಲಿಲ್ವಾ ಅಂತ ನಾನು ಕೇಳಿದೆ. ಅದಕ್ಕವರ ಉತ್ತರ ಏನಿತ್ತು ಕೇಳಿ ಬಂಧುಗಳೇ, ನಾನಿಷ್ಟೆಲ್ಲ ಮಾಡದೆ ಹೋಗಿದ್ರೆ ಅವನು ರಾತ್ರಿ ನನ್ನನ್ನು ಬಾರ್ ಪಾರ್ಟಿಗೆ ಕರಿತಿರ್ಲಿಲ್ಲ. ಅದಕ್ಕೆ ನಾನು ಇನ್ನೂರು ಮುನ್ನೂರು ರೂಪಾಯಿ ಖರ್ಚು ಮಾಡಿದೆ ಅಷ್ಟೇ. ಇಷ್ಟೇ ಅಲ್ಲ ರೀ, ಮುಂದೆಯೂ ಕೂಡ ಅದೆಷ್ಟೋ ಲಾಭಗಳನ್ನು ನಾವು ಪಡ್ಕೊಳ್ತೀವಿ. ಒಂದು ವೇಳೆ ಈ ಹಾರ ಶೆಲ್ಲೆ ನಾನು ತಗೊಂಡು ಹೋಗಿರದಿದ್ರೆ ಅವರು ಯಾವ ಕೆಲಸವೂ ಮಾಡಿಕೊಡಲ್ಲ ಮತ್ತು ಇವತ್ತಿನ ಬಾರ್ ಪಾರ್ಟಿಯೂ ಸಿಗಲ್ಲ ರೀ ಅಂತ ಹೇಳಿದ್ರು. ಕೇಳಿ ಆಶ್ಚರ್ಯ ಆಯಿತು ಬಂಧುಗಳೇ ನನಗೆ. ನೋಡಿ ಬಂಧುಗಳೇ, ಎಷ್ಟು ಆಶ್ಚರ್ಯ. ನಾನು ನೋಡಿದ್ದು ಪ್ರೀತಿ, ಕೈ ಕುಲುಕೋದು, ಶೆಲ್ಲೆ ಹಚ್ಚುವುದು, ಹಾರ ಹಾಕುವುದು, ಕೇಕ್ ತಿನ್ನಿಸುವುದು, ಮುಖಕ್ಕೆ ಬಳಿಯುವುದು, ಪರಸ್ಪರ ಅಪ್ಕೊಳ್ಳುವುದು, ಅದೆಂಥ ಪ್ರೀತಿ. ನಾನನ್ನ ಕಣ್ಣಿಂದ ನೋಡಿದ್ದು ಪ್ರೀತಿ. ಈಗ ಕೇಳ್ತಿರೋದು ಮೋಸ.
ಇದೊಂದೇ ಅಲ್ಲ ಬಂಧುಗಳೇ, ನೀವು ಕೂಡ ಅನೇಕರ ಬಗ್ಗೆ ಕೇಳಿರ್ತೀರ. ಅನೇಕರು ಕ್ಯಾಮೆರಾ ಇರುವಾಗ ಅಥವಾ ಜನರು ಮುಂದುಗಡೆ ಇರುವಾಗ ದೇವರಂತೆ ವರ್ತಿಸ್ತಿರ್ತಾರೆ. ಆದರೆ ಅದೇ ಯಾರೂ ಇಲ್ಲದಾಗ ಅವರು ಮಾಡಿದಂಥ ಹೇಯ ಕೃತ್ಯಗಳ ಚರ್ಚೆಯಾಗ್ತಿರುತ್ತೆ. ಅವರ ಬಗ್ಗೆ ಕೇಳಿದ್ದು ಸರಿಯೋ ಅಥವಾ ಅವರು ಕ್ಯಾಮೆರಾ ಮುಂದೆ ಇರುವಾಗ ಜನರಿರುವಾಗ ವರ್ತಿಸಿದ್ದು ಸತ್ಯವೋ? ಯಾವುದು ಸತ್ಯ, ಯಾವುದು ಸುಳ್ಳು? ಅಷ್ಟೇ ಯಾಕೆ, ನಮ್ಮ ಬಗ್ಗೆ ಅಥವಾ ನಿಮ್ಮ ಬಗ್ಗೆನೇ ನೋಡಿ, ಜನರು ಮುಂದೆ ಇರ್ತಿರ್ಬೇಕಾದ್ರೆ ನಮ್ಮನ್ನ ಎಷ್ಟು ಗೌರವದಿಂದ, ಎಷ್ಟು ಆದರದಿಂದ ನೋಡ್ಕೊಳ್ತಿರ್ತಾರೆ, ಎಷ್ಟು ಪ್ರೀತಿಯಿಂದ ವರ್ತಿಸ್ತಿರ್ತಾರೆ. ಅದೇ ನಾವಿಲ್ಲದಾಗ ನಮ್ಮ ಬಗ್ಗೆ ಏನೇನೋ ಆಡಿಕೊಳ್ಳುವುದು, ನಮ್ಮ ವಿನಾಶಕ್ಕೆ ಕುತಂತ್ರ ಮಾಡುವುದು, ಏನೆಲ್ಲ ಮಾಡ್ತಿರ್ತಾರೆ. ಯಾವುದು ಸತ್ಯ? ನೋಡಿದ್ದು ಸತ್ಯವೋ ಇಲ್ಲ ಕೇಳಿದ್ದು ಸತ್ಯವೋ? ನನಗನಿಸುತ್ತೆ ಬಹುತಾಂಶವಾಗಿ ಇಂದು ಕೇಳಿದ್ದೇ ಸತ್ಯ ಅಂತ. ಧನ್ಯವಾದಗಳು.